ಅಣ್ಣಾರ ಅಣ್ಣಾರ, ಯಾರ ಅದಿರಿನ ಒಳಗೆ?
ಯಾರವ?
ನಾವ್ರಿ ಅಣ್ಣಾರ, ಜನಗಣತಿ ಮಾಡಕ್ ಬಂದೇವಿ.
ಹೌದಾ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಹಾಂ ರೀ ಅಣ್ಣಾರ, ಬಂದೆ ಬಂದೆ. ಹಾಂ, ನಮಸ್ಕಾರ ರೀ ಅಣ್ಣಾರ.
ಹಾಂ, ನಮಸ್ಕಾರ ನಮಸ್ಕಾರ. ಹಾಂ, ಹೇಳಪ್ಪ, ಏನು ಮಾಡ್ಬೇಕೀಗ?
ಏನಿಲ್ರಿ, ಕೆಲವೊಂದಿಷ್ಟು ಪ್ರಶ್ನೆ ಅದಾವೆ, ಆ ಪ್ರಶ್ನೆ ಉತ್ತರ ಕೊಟ್ರೆ ಸಾಕು ನೀವು.
ಹೌದಾ, ಸರಿ, ಕೇಳಿ ಕೇಳ.
ನಿಮ್ದು ಆಸ್ತಿ ಎಷ್ಟೈತ್ರಿ ಅಣ್ಣಾರ?
ನಮ್ದು ಒಂದು ಎಕರೆ ಹೊಲ ಐತ್ ನೋಡಪ್ಪ.
ಒಂದೇ ಎಕರೆನ? ಹಾಂ, ಒಂದು ಎಕರೆ ಹೊಲ. ಆಮೇಲೆ ಇದು ಮನಿ ಸ್ವಂತ ಏನು ಬಾಡಿಗೆದ್ರಿ ಅಣ್ಣಾರ?
ಮನಿನ ಬಾಡಿಗಿದ್ರಿಪ್ಪ.
ಆಮೇಲೆ ಅಣ್ಣಾರ, ನೀವು ಎಷ್ಟು ಜನ ಅಣ್ಣ ಅದಿರಿ?
ನಾವೊಂದು ಐದು ಮಂದಿ ಹೆಣ್ಮಕ್ಳು ಅದಾವ್ರಿ, ಐದು ಮಂದಿ ಗಂಡ್ಮಕ್ಳು, ಒಂದು ಹತ್ತು ಮಂದಿ ಅದಾವ್ರ ನೋಡ್ರಿ ನಾವು.
ಹಾ, ಹತ್ತು ಮಂದಿ? ಅಲ್ಲೋ ಮರ್ಯ, ಜನಸಂಖ್ಯೆ ಕಮ್ಮಿ ಮಾಡ್ರಿ ಅಂತಂದು ಸರ್ಕಾರದವ್ರು ಹೊಯ್ಕೊಳಕತ್ತಾರ. ನೀವು ನೋಡಿದ್ರ ಹತ್ತು ಹತ್ತು ಮಂದಿ ಅದ್ರಿ ನೀವು ಮನ್ಯಾಗ. ಹಿಂಗಂದ್ರ ದೇಶದ ಪರಿಸ್ಥಿತಿ ಏನಾಗ್ಬೇಕ? ನಿಮ್ಮ ಅಪ್ಪಗೆ ಒಂಚೂರು ಹೇಳಕ್ ಬರಲ್ಲ ನಿನಗೆ?
ಏನ್ ಬಿಡ್ರಿ, ಹೇಳ್ಬೇಕಂದ್ರ ನಾನ ಹತ್ತನೇದವ್ರಿಪ್ಪ.
ಒಗ್ಗ ನಿನ್ನ ಮಂಜಾಳ ಅಂಗಡಿ. ಸರಿ, ನಿಮ್ಮ ಅಪ್ಪರನ್ನ ಕರಿ ಒಂದಿಟ್ಟಿಲ್ಲಿ.
ನಮ್ಮಪ್ರ ನಮ್ಮಪ್ಪ ನಮ್ಮ ಅವ್ವನ್ ಕರ್ಕಂದ ದವಾಖಾನಿಗೆ ಹೋಗ್ಯಾನ್ರಿ.
ಹೌದಾ? ಎದಕ್ಕ?
ಮತ್ತೊಬ್ಬ ನಮ್ ತಮ್ಮ ಹುಟ್ಟಾಕಂತಾನ್ರಿ.
ಹಾ.